ರೋಡ್ ಮಾತ್ರ ಸಿಕ್ಕಾಪಟ್ಟೆ ಖರಾಬು. ಒಬ್ರ ಇಬ್ರ ಅಬ್ಬಬ್ಬಬ್ಬಬ್ಬ, ದನ ಕಾಯನ್ ಕೈಯಲ್ಲೂ ಸ್ಮಾರ್ಟ್ ಫೋನ್ ಐತೆ. ಅಲ್ಲ, ಅಲಾಟೆದ್ದೋಗೈತೆ. ಈ ಜಾಗಕ್ಕೆ ಬರೋಕೆ ಇನ್ನೊಂದು ರೂಟ್ ಐತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಾವು ಯೂಟಿಲೈಸ್ ಮಾಡ್ಕೊಂಡಿರ್ತಕ್ಕಂಥ ರೂಟ್ ಬಂದ್ಬಿಟ್ಟು ಚಿಕ್ಕಬಳ್ಳಾಪುರ, ಅಲ್ಲಿಂದ ಈ ಕಡೆ ಬಂದು ಇನ್ನೇನು ಹೇಳ್ತಾನೆ ಹೋಗ್ಬೋದಾ? ಹಾಂ, ಪಾಪ ಅವ್ನು ಬೈಬಿಟ್ಟು ಏನು ಹೇಳಲೇ ಇಲ್ಲ. ಪಾರ್ಕಿಂಗ್ ಪಾರ್ಕಿಂಗ್ ಸರ್,
ಹಿಂಗೆ ಹೋಗ್ಬೋದು.
ಅಲ್ಲ ಆ ಕಡೆಗೆ ಹೋಗೋಕೆ ಜಾಗ ಇಲ್ವಲ್ಲ ಅಂತ. ಏ ಇಲ್ಲೇ ತೂರ್ಸ್ ತೂರ್ಸ್ ಎಲ್ಲಿ ಬಿಡ್ತೀರಾ ಈಗ? ಅದೇ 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 ಇಲ್ಲೇ ಬಿಡೋಣ, ಎಲ್ಲಿ ಬಿಡೋಣ ನಡ್ರಿ. ಎಲ್ಲಿ ಪಾರ್ಕ್ ಮಾಡಿ ಇಲ್ಲೇ ಮಾಡೋಣ ನಡ್ರಿ, ಮತ್ತೆ ಮಾಡೋಕ್ಕಲ್ಲ.
ಅಲ್ಲಿ ಮಾಡ್ತೀರಾ ಹಂಗೆ ಮಾಡ್ತೀರಾ?
ಹಾಂ, ಅಲ್ಲಿ ಮಾಡ್ಬೋದು, ಅಲ್ಲೆಲ್ಲ ಮಾಡ್ಬೋದಾ? ಇಲ್ಲೇ ಬಿಡೋಣ ಬಿಡಿ ಸರ್, ಏನಿದೆ? ಹ್ಞೂ ಅಲ್ಲ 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 ಸರ್, ಇಲ್ಲಿ ಗಾಡಿಗಳಿದಾವೆ, ಅದಕ್ಕೆ ಹೇಳ್ತಿರೋದು ನಾನು. ಅಲ್ಲಿ ಗಾಡಿಗಳಿಲ್ಲ. ನೋಡಿ ಸ್ನೇಹಿತರೆ, ಶಿವನ ಪ್ರತಿಮೆ ಹೆಂಗಿದೆ. ಇನ್ನೂ ಕನ್ಸ್ಟ್ರಕ್ಷನ್ಸ್ ನಡೀತಿದೆ, ಇಲ್ಲಿ ಏನು ನಡೀತಿದೆ ಗೊತ್ತಿಲ್ಲ. ಅಲ್ಲ, ಇದೆಲ್ಲ ಮುಗಿದಲ್ಲೇ ಕೂಡ ಜನ ಎಷ್ಟು ಜನ ಯೂಟ್ಯೂಬ್ನ ತೋರ್ಸೋಕೆ ಸ್ಟಾರ್ಟ್ ಮಾಡಿಬಿಟ್ರಲ್ಲ. ಒಬ್ರ ಇಬ್ರ ಅಬ್ಬಬ್ಬಬ್ಬಬ್ಬ. ಒಂದು ಸರಿ ನೀವು ಯೂಟ್ಯೂಬ್ ಹೋಗ್ಬಿಟ್ಟು ಚಿಕ್ಕಬಳ್ಳಾಪುರ isha foundation ಅಂತ ಟೈಪ್ ಮಾಡಿರಿ, ಎಷ್ಟು ಸಾವಿರ ವೀಡಿಯೋಸ್ ಬರ್ತಾ ನೀವೇ ನೋಡಿ ಬೇಕಾದ್ರೆ. We need content that can be anything, ಏನು ಬೇಕಾದ್ರೆ ಆಗಿರ್ಬೋದು ಅಷ್ಟೇ. ಓಕೆ, ಇನ್ನೊಂದು ಬೇರೆ ದಾರಿ ಇದೆ ಅಂತ ಈ ಕಡೆ ಬರೋಕ್ಕೆ, ಅದು ಲಾಂಗ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಸ್ನೇಹಿತರು ನಮ್ಮನ್ನ ಶಾರ್ಟ್ಗಳು ಕರ್ಕೊಂಬಂದಿದ್ದಾರೆ. ಈ ಚೈನ್ ಅದು ಎಷ್ಟು ವೆಯ್ಟ್ ಇರಬೇಡ, ಆನೆ ಸೊಂಡ್ಲೋದಂಗೆ ಹೋಗುತ್ತೆ. ಇಲ್ಲಲ್ಲ ಹಿಂಗೆಲ್ಲ ಐತೆ, ಅಲ್ಲೂ ಕೂಡ ಗ್ರಾನೈಟ್ ಹಾಕ್ಯಾರ ಸರ್. ಈಗ ಇನ್ನು ಈ ಎಂಟ್ರ್ ಆಗಿದ್ದೀರಾ, ಬನ್ನಿ ಒಂದು ನಿಮಿಷ ಅಟ್ಲೀಸ್ಟ್ ಎಕ್ಸ್ಪ್ಲೋರ್ ಮಾಡಿ ಆಯಿತಾ. ಸೆಕೆಂಡ್ ಕೂಡ ಆಗಿಲ್ಲ ಅವಲಷ್ಟೇ, ಎಲ್ಲಿ ಪೋಸ್ಟ್ ಮಾಡ್ತೀರಾ? ಓಕೆ, ಒಂದೊಳ್ಳೆ ಟಾಸ್ಕ್ ಸರ್ ನಿಮಗೆ ಇವಾಗ. ಇಲ್ಲವ್ರನ್ನೆಲ್ಲ ಕ್ಲಿಯರ್ ಮಾಡಿಸಿ ಫೋಟೋ ತೆಗಿತೀನಿ.
ವಿಜಲ್ ಬೇಕು ನನಗೆ, ವಿಜಲ್
ಹಾಂ, ವಿಜಯಲೆಲ್ಲ ಬೇಡ, ತೆಗೀರಿ, ಒಟ್ಟು ಕ್ಲಿಯರ್ ಮಾಡಿ ತೆಗಿತೀನಿ, ಫೋಟೋ ತೆಗೀತೀನಿ. ಪಕ್ಕ ಚೆನ್ನಾಗಿ ಬರ್ತೀರಾ, ಬೆಳ್ಳಗೆ ಕಾಣ್ತೀರಾ.
ಒಳಗಡೆ ದರ್ಶನ.
ಹಾಂ, ಹೋಗೋಣ ನಡ್ರಿ, ಟೈಮ್ ಆಗುತ್ತೆ.
ಅಲ್ಲಿ ದರ್ಶನ ಮಾಡ್ಕೊಂಡು ಈ ಕಡೆ ಬರೋಣ ಆಮೇಲೆ.
ಚೆನ್ನಾಗೈತೆ ನಿಂತ್ಕೊಳ್ಳಿ, ಭಾಳ ಸಖತ್ ಬರುತ್ತೆ. ಪಿಲ್ಲರ್ ರೆಡಿ ಯಾರು ಮಾಡಿದಾರೋ ಗೊತ್ತಿಲ್ಲ, ತುಂಬ ಚೆನ್ನಾಗೈತೆ ನಿಜ ನೋಡೋದಾದ್ರೆ. ಮತ್ತೆ ಯಾರೋ ಒತ್ಕೊಂಡಂಗೈತೆ ಬೆನ್ನ ಮೇಲೆ, ಸಖತ್ತಾಗೈತೆ.
ಮೊದಲನೇ ಸಾರಿ ಇಲ್ಲಿಗೆ ಬಂದಿರೋದು, ಎಷ್ಟೋ ಜನ ನೆರೆದಿದ್ದಾರೆ ಇಲ್ಲಿ. Too many people. ಮೇಲೆ ಹೋಗಿ ಮಾಡ್ಬೋದು, ಚೆನ್ನಾಗಿ ಕಾಣುತ್ತೆ. ಆ ರುದ್ರಾಕ್ಷಿ ಮಾಲೆ ನೋಡು ನೀನು, ಅಲ್ಲಿಂದ ದೂರದಿಂದ ನೋಡಿದಾಗ ಅದು ಗೊತ್ತಾಗಲ್ಲ ನನಗೆ, ಹೂವಿನಾರ ಅಂದ್ಕೊಂಡಿದ್ದೆ. ರುದ್ರಾಕ್ಷಿ ಅದು ಹೂವಿನಾರ
ಏನು
ಲಿಟ್ರಲ್.
ಮತ್ತೆ ಯಾತು ಒಂದು ಗೊತ್ತಾಗಲ್ಲ ಸರ್.
ಹಾಂ, ತೆಗೆಯ ತೆಗೆಯದ ಒಂದು ನಿಮಿಷ ಈಗ ತಡೀರಿ.
ತೆಗೀರಿ ಸರ್ ಫೋಟೋ.
ಎಷ್ಟು ರುದ್ರಾಕ್ಷಿಗಳು ಇರಬಾರ್ದ ಈ ಮಾಲೆಯಲ್ಲಿ, ಮೆಜೆಸ್ಟಿಕ್. ಈಗ ಯಾರೇ ಆಗಲಿ ಎಲ್ಲೇ ಹೋದ್ರೂ ಕೂಡ ಆ ಜಾಗಗಳನ್ನ ಸ್ಮಾರ್ಟ್ ಫೋನಲ್ಲಿ ಸೆರೆ ಹಿಡಿತಕ್ಕಂಥದ್ದು ತುಂಬ ಸುಲಭ. ಯಾಕಂದರೆ ಎಲ್ಲರ ಕೈಗಳಿಗೂ ಡಿಜಿಟಲ್ ಆಗಿರ್ತಕ್ಕಂಥ ಫೋನ್ಗಳು, ಡಿವೈಸ್ಗಳೆಲ್ಲ ಬಂದ್ಬಿಟ್ಟವು.
ಓಡಾಡ್ಲಿ, ಅವ್ರು ಹೋಗ್ಲಿ ತಡಿ.
ಆ್ಯಂಡ್ ದನ ಕಾಯನ್ ಕೈಯಲ್ಲೂ ಸ್ಮಾರ್ಟ್ ಫೋನ್ ಐತೆ, ಅಫಿಷಿಯಲ್ ಹತ್ರನೂ ಸ್ಮಾರ್ಟ್ ಫೋನ್ ಐತೆ. ಅವ್ನ ಫೋನಲ್ಲೂ ಕ್ಯಾಮ್ರಾ ಐತೆ, ಇವ್ರ ಫೋನಲ್ಲೂ ಕ್ಯಾಮ್ರಾ ಐತೆ. ಒಂದೇ ವ್ಯತ್ಯಾಸ ಏನಪ್ಪ ಅಂತಂದರೆ, ಅಫಿಷಿಯಲ್ ಇರ್ತಕ್ಕಂಥ ಕೈಲಿರ್ತಕ್ಕಂಥ ಫೋನಿಗೆ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿರುತ್ತೆ, ದನ ಕಾಯನ್ ಫೋನ್ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿರೋದು.
ಪಾಸ್ವರ್ಡ್ ಕೇಳಪ್ಪ, ಹೋಗಿ. ಕಳ್ದಿಲ್ಲ ಏನೋ, ನಿಂತ್ಕೋ.
ಅವನೇನು ಮಾಡ್ತಾನೆ, ಫಿಲ್ಟರ್ ಹಾಕ್ಕೊಂಡು ಯುಟಿಲೈಸ್ ಮಾಡ್ಕೊಳ್ತಾನೆ ಅಷ್ಟೇ. ಫಸ್ಟ್ ನೀವು ನಿಂತ್ಕೊಳ್ಳಿ ಸರ್, ಅದು ಬರಲ್ಲ, ಕೈಗೆ ಬರಲ್ಲ ಅದು. ಈ ಕಾಂಪೌಂಡ್ ಒಳಗೆ ತ್ರಿಶೂಲಗಳು ಚೆನ್ನಾಗಿ ಕಟ್ಟೋರ್ಕಂಡ್ರೆ ಭಾಳ ಚೆನ್ನಾಗದ, ಇಷ್ಟ ಆಯಿತು. ತಗೊಂಡಿಲ್ಲ ಅದು ತ್ರಿಶೂಲ ಸ್ಟ್ರೈಟ್ ಕೂಡ ಇಲ್ಲ, they are completely wavy stuff. ಹಿಂಗೆಲ್ಲ ಹೋಗ್ಬಿಟ್ಟು ಒಂದೆರಡು ಎಷ್ಟೊಂದಿದಾವಿಲ್ಲ ನೋಡ್ಕೊಂಡ್ರೆ.
ಏನು
ಓ ವಾವ್,
ಅದ್ರೊಳಗಡೆ ಅದ್ರ ತರ ಬೇರೆದಿದೆ.
ಹ್ಞೂ ಡೋರ್ ಇದೆಯಾ ಎಲ್ಲಿ ಸರ್?
ಮುಂದೆ ಇದೆ ನೋಡಿ.
ನೋಡಂಬ. ಹಾಂ, ಇಲ್ಲ ಐತಿ ಇಲ್ಲ ಐತಿ ಇಲ್ಲಿ. ಇದ್ರ ಒಳಕ್ಕೆ ಹೋಗ್ಬೋದು. ಈ ಡೋರು ಇದೆ, ಅದು ಲಾಕ್ ಮಾಡಿದ್ದಾರೆ, ಇದ್ರ ಒಳಗಡೆ ಕೂಡ ಹೋಗ್ಬೋದು. ಒಳಕ್ಕೆ ಹೋಗಿ ನೋಡೋಕೆ ಬಿಡಲ್ಲ, ಏನು ಮಾಡ್ತೀರಾ? ಅದೇ ಫೌಂಡೇಶನ್ ಅವ್ರಿಗೆ ಇರುತ್ತೆ ಅಷ್ಟೇ ಪರ್ಮಿಷನ್ಸ್, ನಮಗೆ ಯಾರಿಗೂ ಕೊಡಲ್ಲ ಅನಿಸ್ತೈತೆ. ಹ್ಞೂ ಎಲ್ಲರಿಗೂ ಕೊಟ್ಬಿಟ್ರೆ ಮುಗಿದೋದು, ತುಂಬಿಬಿಡ್ತಾರೆ ಜನ ಒಳಗೆ. ಈಗಲೇ ಕಾಂಪೌಂಡ್ ಹಾಕಿ ಹಿಡಿಯೋಕ್ಕಾಗಲ್ಲ, ಇನ್ನು ಡೋರ್ ತೆಗೆದ್ಬಿಟ್ರೆ ಮುಗಿದೋಯ್ತು. ಇನ್ನು ಒಳಗೆ ಹೋಗಿ ಸೆಲ್ಫಿಗಳು, ಹೊರಗೆ ಹೋಗಿ ಸೆಲ್ಫಿ, ಎಲ್ಲ ಆಲ್ ಪೀಪಲ್ ಲೈಕ್ this ಇಂಥರ ಬರುತ್ತೆ. ಯಾರಾದರೂ ಪ್ರ್ಯಾಂಕ್ ಮಾಡಬೇಕು ಅಥವಾ ರಿಯಾಕ್ಷನ್ಸ್ ವೀಡಿಯೋ ಮಾಡಬೇಕು ಅಥವಾ ಯಾರೋ ಇಂಟರ್ವ್ಯೂ ಮಾಡಬೇಕು, ಯಾವುದೋ ಏನೋ ಬಗ್ಗೆ ಕೇಳ್ಬೇಕಂತಂದ್ರೆ ಭಾನುವಾರ ಟೈಮಲ್ಲಿ ಇಲ್ಲಿ ಬಂದುಬಿಟ್ರಿ ನೀವು ಯಾರಂದ್ರೆ, ಸರಿನಾ? ಒಳ್ಳೆ ವೀಡಿಯೋಸ್ ಸಿಗ್ತವೆ, ಒಳ್ಳೆ ರಿಯಾಕ್ಷನ್ಸ್ ಕೂಡ ಸಿಗುತ್ತೆ. ಮೋಸ್ಟ್ ಇಂಪಾರ್ಟೆಂಟಾಗಿ ಜಾಸ್ತಿ ಜನಗಳು ಇರ್ತಾರೆ ಇಲ್ಲಿ. ಇಲ್ಲೊಂದು ಒಳ್ಳೆ ಅದ್ಭುತ ಅಬ್ಸರ್ವ್ ಮಾಡಿದೆ, ನನಗೆ ಗೊತ್ತಿಲ್ಲ ಕರೆಕ್ಟಾಗಿ ಏನು ಅಂತ. ಇಲ್ಲಿ ನೋಡ್ರಿ, ಇಲ್ಲಿ ಇದು ಗ್ರಾನೈಟ್, ಇದು ಬಿಂಚಕಲ್ಲು. ಇದ್ರ ಮೇಲೆ ಕಾಲಿಟ್ರೆ ಎರಡು ಸೆಕೆಂಡ್ ಇಡೋಕ್ಕಾಗಲ್ಲ, ಸುಡ್ತಾ ಇದೆ. ಅದೇ ಕಾಲು ತೆಗೆದು ಇದ್ರ ಮೇಲೆ ಇಡ್ರಿ ಮತ್ತೀಗ ಇಲ್ಲಿ ಹೋದ್ಮೇಲೆ ಸ್ವಲ್ಪನೂ ಸುಡ್ತಾ ಇಲ್ಲ ಕಣ್ರಿ, ಭಾಳ ಚೆನ್ನಾಗಿದೆ.
ಬಂದಿದ್ದೆ ನಾನು.
ಮೋಸ್ಟ್ಲಿ ನೀರು ಹೋಗಲ್ಲ ಅಂತ ಮಾಡಿರ್ಬೋದು.
ಹ್ಞೂ.
ಬನ್ನಿ ಈ ಥರ ಜಾಗಗಳಿಗೆ ಬರ್ರಿ, ಚೆನ್ನಾಗಿರುತ್ತೆ ಬರ್ರಿ. ನೆಮ್ಮದಿ, ಶಾಂತಿ, ಸಮಾಧಾನ. But there are so many people, ಜಾಸ್ತಿ ಜನ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಇಷ್ಟೇ, you just go through whatever that is. ಯಾಕೆ ಬಂದಿದ್ದೀರಾ ಅದನ್ನು ಮಾತ್ರ ಮುಗಿಸ್ಕೊಂಡು ಹೋಗ್ಬಿಡಿ ಅಷ್ಟೇ. ನಾನು ಅವಾಗಿದ್ದು ನೋಡ್ತಿದ್ದೀನಿ ಆಳದ ಎಂಬ ನಗ್ತಾಳೆ ನಗ್ತಾಳೆ, ಕೇಳಬೇಡ್ರ ಅವ್ನು. ಅಯ್ಯಯ್ಯಯ್ಯೋ, ಎಲ್ಲರ ಕೈಗೂ ಒಂದು ಫ್ಲವರ್ ಕೊಟ್ಬಿಡೋಣ ಯಪ್ಪ, ಹಿಡ್ಕೊಂಡು ಫೋ ಹಿಡ್ಕೊಂಡ್ರೆ ಫೋಟೋ ತೆಗಿತೀನಿ ಅಂತೇಳಿ. ನಿಮ್ಗೆ ಯಾವಾಗ ಹೇಳಿದ್ನಲ್ಲ, ಬರ್ರಿ ಅಷ್ಟೇ. ಎಲ್ಲ ಬಂದ್ಬಿಟ್ಟು ವೀಡಿಯೋಗಳು, ವ್ಲಾಗ್ಸು, ರಿಯಾಕ್ಷನ್ ವೀಡಿಯೋಸ್ ಈ ಥರ ನೋಡಿ ಬರಂಗೆ ಮಾಡಂಗಿದ್ರೆ ಬಂದಿಲ್ಲ ಎಲ್ರನ್ನ ಎಲ್ಲರ ಹತ್ರಕ್ಕೆ ಹೋಗ್ಬಿಡ್ರಿ ಹೇಳ್ತೀನಿ ನಾನು. ಒಬ್ಬೊಬ್ರು ಥರ ಕಣ್ರಿ, ಒಬ್ಬೊಬ್ರು ಅಂತಾರ. ಇದ್ರಾಗಂತೂ ಇನ್ನೂ ಕೇಳ್ಬೇಕ್ರಿ, ಬಟ್ಟೆಗಳು ನೋಡ್ಬೇಕು ನೀವು, ಒಬ್ಬೊಬ್ರ ಬಟ್ಟೆಗಳು. ಅಯ್ಯಯ್ಯಯ್ಯ. ಸರಿ, ನೆಕ್ಸ್ಟು ಸಿಗ್ತೀನಿ ಆಗಿದ್ರೆ ಆಯಿತಾ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.